ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ರೆಸಿಪಿಗಳಿರುತ್ತೆ, ಹೇಗಿರುತ್ತೆ ಅನ್ನೋಂಥದ್ದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಹೊರಗಡೆ ಬಂದ್ಬಿಟ್ಟು ಮುಂಜಾನೆಯಿಂದ ಮೋಡ ಮುಚ್ಚಿದ ವಾತಾವರಣ ಸ್ನೇಹಿತರೆ. ಒಂಥರ ತಣ್ಣಗಾಳಿ ಅಂತಾರಲ್ಲ, ತಣ್ಣಗೆ ಸುಳಿಗಾಳಿ ಥರ ಗಾಳಿ ಬೀಸ್ತಾ ಇತ್ತು. ಹಾಗಾಗಿ ಬಿಸಿ ಬಿಸಿ ನೀರು ತಲೆಗೆ ಸ್ನಾನ ಮಾಡಿದ್ದೀನಿ ಸ್ನೇಹಿತರೆ. ಈಗ ಪೂಜೆ ಎಲ್ಲ ಮಾಡಬೇಕು, ಬನ್ನಿ. ಹಾಗೇನೆ ಪೂಜೆ ಮಾಡ್ತಾ ರೆಸಿಪಿಗಳೇನಾದರೂ ಶೇರ್ ಮಾಡ್ಕೊಳ್ತೀನಿ. ಹೆಸರುಕಾಳು ಪಲ್ಯ ಮಾಡಿದ್ದೆ ಸ್ನೇಹಿತರೆ ಚಪಾತಿ ಜೊತೆಗೆ. ತುಂಬಾ ಚೆನ್ನಾಗಿ ಸಿಂಪಲ್ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಅದು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಮತ್ತೊಂದು ಏನಾದರೂ ರೆಸಿಪಿಗಳು ಇತ್ತಂದರೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಯ್ತಂದರೆ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ.
ಪ್ರತಿದಿನದಂತೆ ಮುಂಜಾನೆ ಮುಂಬಾಗಿಲಿಗೊಂದು ರಂಗೋಲಿ ಸ್ನೇಹಿತರೆ. ರಂಗೋಲಿ ಇಷ್ಟ ಆಯ್ತಾ ಹೇಗೆ ತಿಳಿಸಿ. ಈ ರಂಗೋಲಿ ನಾವು ಚಿಕ್ಕವರಿದ್ದಾಗಂತೂ ತುಂಬಾ ಹಾಕ್ತಾ ಇದ್ವಿ ಸ್ನೇಹಿತರೆ. ಈ ತರದ ರಂಗೋಲಿಗಳೆಲ್ಲ 11ರಿಂದ 6, 15ರಿಂದ 8 ಈ ರೀತಿಯಾಗಿ ತುಂಬಾ ಚೆನ್ನಾಗಿ ದೊಡ್ಡ ದೊಡ್ಡ ರಂಗೋಲಿಗಳು. ಅವಾಗೆಲ್ಲ ಸಗಣಿ ನೀರೆಲ್ಲ ಹಾಕ್ಬಿಟ್ಟು ರಂಗೋಲಿ ಹಾಕ್ತಿದ್ವಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ.
ಇವತ್ತಿನ ದಿನ ಸ್ನೇಹಿತರೆ ಇಷ್ಟೆಲ್ಲ ಹೂಗಳು ಸಿಕ್ಕಿದೆ ನೋಡಿ. ಅದರಲ್ಲೂ ಗುಲಾಬಿ ಹೂವು ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನೊಂದು ಸ್ವಲ್ಪ ಗಿಡದಲ್ಲಿ ಬಿಡೋಣ ಅಂದರೆ ಫುಲ್ ಅರಳು ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಯಜಮಾನರು ತೊಗೊಂಡು ಬಂದಿದ್ದಾರೆ. ದಿನ ಒಂದು ಎರಡು ಅರಳ್ತಾ ಇದೆ ಸ್ನೇಹಿತರೆ. ಹಾಗೆಯೇ ಈ ಪುಟಾಣಿ ಹೂಗಳಂತೂ ಎಷ್ಟೊಂದು ಆಗ್ತಾ ಇದೆ ನೋಡಿ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ ಪುಟಾಣಿ ಹೂಗಳು ಎಷ್ಟು ಚೆನ್ನಾಗಿದೆ ಅಲ್ಲ. ಜೋಡಿ ಗುಲಾಬಿ ಸ್ನೇಹಿತರೆ, ತುಂಬಾ ಖುಷಿ ಕೊಡುತ್ತಲ್ಲ ಸ್ನೇಹಿತರೆ. ನಮ್ಮ ಗಿಡದಲ್ಲಿ ಅರಳಿದಂಥ ಹೂಗಳು ಅಂದರೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಯಾರಿಗೆಲ್ಲ ಖುಷಿ ಆಗಲ್ಲ ಹೇಳಿ, ಎಲ್ರಿಗೂ ಇಷ್ಟ ಆಗುತ್ತೆ. ನೀವು ಅನ್ಕೋಬೋದು ಸವಿತಾ ಮೊದಲಿಗೆ ನಿನಗೆ ಫುಲ್ ಖುಷಿ ಆಗುತ್ತೆ ಅಂತೇಳಿ. ಹೌದು ಸ್ನೇಹಿತರೆ, ತುಂಬಾ ಖುಷಿ. ಬೆಳೆದು ನೋಡಿ ಅವಾಗ ನಿಮಗೆ ಗೊತ್ತಾಗುತ್ತೆ. ಈಗ ಪೂಜೆ ಮಾಡೋಣ ಬನ್ನಿ. ಇಷ್ಟೆಲ್ಲ ಹೂಗಳು ಸಿಕ್ಕಿದೆ, ಇದೆಲ್ಲ ಓನರಕ್ಕೆ ಕೊಡ್ತೀನಿ ಸ್ನೇಹಿತರೆ, ನಾನು ಸ್ವಲ್ಪ ಇಟ್ಕೊಳ್ತೀನಿ.
ಈಗಂತೂ ಸ್ನೇಹಿತರೆ ತುಂಬಾ ಮೋಡ ಮುಚ್ಚಿದ ವಾತಾವರಣ ಹೆಚ್ಚಿಗೆ ಸ್ನೇಹಿತರೆ. ಈ ಸ್ವಲ್ಪ ಮೋಡ ಇದ್ದಾಗ ಚಳಿ ಕಡಿಮೆ ಇರುತ್ತೆ, ಇಲ್ಲ ಅಂದಿದ್ದಾಗ ಚಳಿ ಸ್ವಲ್ಪ ಕಾಣಿಸ್ತಾ ಇರುತ್ತೆ. ಇವತ್ತು ಅದೇ ರೀತಿ ವಾತಾವರಣ, ಬೆಳಗ್ಗೆ ನಿನ್ನೆನೂ ಅದೇ ರೀತಿಯಾಗಿತ್ತು. ಮೋಡ ಮುಚ್ಚಿದ ವಾತಾವರಣ, ಒಂಥರ ತಂಗಾಳಿ ಸುಳಿ ಗಾಳಿ ಅಂತಾರಲ್ವ, ಆ ರೀತಿಯಾಗಿ. ಈ ರೀತಿಯಾಗಿದ್ದಾಗ ಬಿಸಿ ಬಿಸಿ ನೀರು ಸ್ವಲ್ಪ ತಲೆಗೆ ಸ್ನಾನ ಮಾಡಿ ಬಂದ್ಬಿಟ್ಟು ಈ ರೀತಿಯಾಗಿ ಪೂಜೆಯನ್ನು ಮಾಡ್ತಾ ಇರಬೇಕು ಸ್ನೇಹಿತರೆ. ಎಷ್ಟು ಖುಷಿ, ಮನಸ್ಸಿಗೆ ನೆಮ್ಮದಿ ಅಂತಂದರೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅದರಲ್ಲೂ ಪೂಜೆ ಮಾಡಿದ ನಂತರದಲ್ಲಿ ನಾವು ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಳ್ಬೇಕು ಸ್ನೇಹಿತರೆ. ಒಂದು 10 ನಿಮಿಷ, ಅಟ್ಲೀಸ್ಟ್ ಒಂದು 5 ನಿಮಿಷನಾದರೂ ಆಗಲಿ ಕುತ್ಕೊಳ್ಬೇಕು. ಕುತ್ಕೊಂಡು ಒಂದು ದೇವ್ರ ಧ್ಯಾನನ, ಒಂದು ಶ್ಲೋಕನ ಈ ರೀತಿಯಾಗಿ ಏನಾದ್ರೂ ನಾವು ಹೇಳ್ತಾ ಇದ್ದಾಗ ಎಷ್ಟು ಖುಷಿ ಆಗ್ತಾ ಇರುತ್ತೆ ಗೊತ್ತಾ ಸ್ನೇಹಿತರೆ. ಮನಸ್ಸಿಗೆ ಅಷ್ಟು ತುಂಬ ಖುಷಿ ಆಗ್ತಾ ಇರುತ್ತೆ. ನಂತರ ಇಲ್ಲಿ ಬಂದು ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಹೆಸ್ರು ಕಾಳು ಪಲ್ಯ ಮಾಡೋದಕ್ಕೆ ಸ್ನೇಹಿತರೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ತೊಗೊಂಡು ಬಂದಿರಲಿಲ್ಲ, ಹಾಗಾಗಿ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಟೊಮೊಟೊವನ್ನು ಸೇರಿಸ್ಕೊಳ್ಬೇಕು. ನೀವು ಹೆಚ್ಚಿಗೆ ಕ್ವಾಂಟಿಟಿಯಲ್ಲಿ ಅಂದರೆ ಸ್ವಲ್ಪ ಒಂದು 5-6 ಜನಕ್ಕೆ ಮಾಡ್ತಾಯಿದ್ರೆ ಅಂದರೆ ಒಂದೆರಡು ಈರುಳ್ಳಿ, ಒಂದೆರಡು ಟೊಮೊಟೊ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಮಗೆ ಇಲ್ಲಿ 4 ಜನಕ್ಕೆ ಮಾಡ್ಕೊಳ್ತಾ ಇರೋದ್ರಿಂದ ಕರೆಕ್ಟ್ ಇರುತ್ತೆ ಸ್ನೇಹಿತರೆ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡೋದಲ್ವ. ಹಾಗಾಗಿ ಟೊಮೊಟೊ ಬೇಗ ಫ್ರೈ ಆಗಬೇಕಂದ್ರೆ ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕು. ಉಪ್ಪನ್ನು ಸೇರಿಸಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಬೇಗ ಫ್ರೈ ಆಗುತ್ತೆ ಸ್ನೇಹಿತರೆ. ಉಪ್ಪನ್ನು ಸೇರಿಸೋದ್ರಿಂದ ನೀರಿನ ಅಂಶ ಬಿಟ್ಕೊಳುತ್ತಲ್ವ, ಹಾಗಾಗಿ ಬೇಗನೆ ಚೆನ್ನಾಗಿ ಬೆಂದ್ಬಿಡುತ್ತೆ ಸ್ನೇಹಿತರೆ ಟೊಮೊಟೊ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳುವಂಥದ್ದು. ನಂತರದಲ್ಲಿ ಬಂದಿಲ್ಲಿ ಸ್ವಲ್ಪ ಚಿಟಿಕೆ ಅರಿಶಿಣ ಪುಡಿ, ಹಾಗೆಯೇ ನಮಗೆ ಖಾರಕ್ಕೆ ಅನುಗುಣವಾಗಿ ಸ್ನೇಹಿತರೆ ನಮಗೆ ಎಷ್ಟು ಬೇಕೋ ಖಾರ ನೋಡಿಕೊಂಡಷ್ಟು ಖಾರದ ಪುಡಿ, ನಂತರದಲ್ಲಿ ಬಂದ್ಬಿಟ್ಟು ಸ್ವಲ್ಪ ಧನಿಯಾ ಪುಡಿ ಸ್ನೇಹಿತರೆ. ಈ ರೀತಿಯಾಗಿ ಸೇರಿಸ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾನು ಸಿಂಪಲ್ಲಾಗಿ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ. ನಂತರ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ್ಮೇಲೆ ಬೇಯಿಸ್ಕೊಂಡಿರುವಂಥ ಹೆಸರು ಕಾಳು ಸ್ನೇಹಿತರೆ. ನೀವು ಡ್ರೈ ಥರ ಬೇಕು ಅಂದರೆ ನೀರನ್ನು ತೆಗೆದುಬಿಟ್ಟು ಕಾಳಷ್ಟೇ ಸೇರಿಸ್ಕೊಳ್ಬೋದು ಸ್ನೇಹಿತರೆ. ಇಲ್ಲ ನಮಗೆ ಸ್ವಲ್ಪ ನೀರು ಥರ ಗ್ರೇವಿ ಥರ ಬೇಕನ್ನೋದಾದರೆ ನೀರನ್ನು ಸೇರಿಸ್ಕೊಂಡ್ರೆ ಬೇಯಿಸಿಟ್ಕೊಂಡಿರುವಂಥ ಏನು ಕಟ್ಟಿರುತ್ತಲ್ವ ಅದನ್ನು ಅದ್ರ ಜೊತೆ ಸೇರಿಸ್ಕೊಂಡ್ರೆ ಮತ್ತೆ ನಾವು ನೀರು ಹಾಕುವಂಥ ಅವಶ್ಯಕತೆ ಬರೋದಿಲ್ಲ. ನಾವು ಬಾಕ್ಸಿಗೆಲ್ಲ ಕಟ್ಟೋದಕ್ಕೆ ಬೇಕು ಸ್ನೇಹಿತರೆ, ಹಾಗಾಗಿ ನಾವು ಸ್ವಲ್ಪ ಇದೇ ಥರ ಗ್ರೇವಿ ಥರನೇ ಮಾಡುವಂಥದ್ದು. ಹಾಗಾಗಿ ಈಗ ಮಾಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ರೆ ಸೂಪರಾಗಿರುವಂಥ ಪಲ್ಯ ರೆಡಿ ಆಗುತ್ತೆ ಸ್ನೇಹಿತರೆ.
ಬನ್ನಿ ಸ್ನೇಹಿತರೆ, ಟಿಫನ್ ಮಾಡೋಣ.
ನೋಡಿ, ಸ್ವೀಟ್ ಹೆಸ್ರು ಕಾಳು ಪಾಯಸ. ಹೆಸ್ರು ಕಾಳು ಪಲ್ಯ ಇದ್ಮೇಲೆ ಪಾಯಸ ಇರಲೇಬೇಕು. ಸ್ವಲ್ಪ ಮಿಕ್ಕಿಸ್ಕೊಂಡ್ಬಿಟ್ಟು ಪಾಯಸ ಮಾಡ್ಕೊಳ್ತೀನಿ ಯಾವಾಗ್ಲೂ. ಹಾಗಾಗಿ ಸಿಹಿ ಹಾಗೆಯೇ ಖಾರ, ಅದ್ರ ಜೊತೆಗೆ ಸ್ವಲ್ಪ ಶೇಂಗಾ ಪುಡಿ, ಚಟ್ನಿ ಪುಡಿ, ಶೇಂಗಾ ಹಿಂಡಿ ಚಟ್ನಿ ಪುಡಿ ಸ್ನೇಹಿತರೆ, ಶೇಂಗಾ ಬೀಜದ್ದು. ನಂತರ 2 ಚಪಾತಿ. ಬಂದ್ರಿ ಎಲ್ಲರೂ ಟಿಫನ್ ಮಾಡೋಣ ಸ್ನೇಹಿತರೆ. ಹಾಗೆಯೇ ಇವತ್ತಿನ ರೆಸಿಪಿ ಒಂದು ಸಲ ಟ್ರೈ ಮಾಡಿ, ಸಿಂಪಲ್ ಆಗಿದೆ. ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಬಿಸಿ ಬಿಸಿಯಾಗಿದೆ ಸ್ನೇಹಿತರೆ. ಇದು ಬಂದು ಸ್ವಲ್ಪ ತಣ್ಣಗಾಗಿದೆ, ಇದು ಬಿಸಿದು ಈಗ ಮಾಡ್ಕೊಂಡಿರುವಂಥದ್ದು. ಟಿಫನ್ ಮಾಡ್ತೀನಿ, ನಂತರ ಸಿಗ್ತೀನಿ ಸ್ನೇಹಿತರೆ. ಇಲ್ಲಿ ಬಂದುಬಿಟ್ಟು ಸ್ನೇಹಿತರೆ, ಮಧ್ಯಾಹ್ನ ಬಟ್ಟೆ ತೊಗೊಂಡು ಬರೋಕ್ಕಂತ ಹೋಗಿದ್ದೆ. ಅವಾಗ ಹೋಗಿದ್ದಾಗ ನೋಡಿ ನೀರಿಡ್ತೀನಲ್ವ ಸ್ನೇಹಿತರೆ, ಬೆಳಗ್ಗೆನೂ ನೀರಿಟ್ಟಿರ್ತೀವಿ, ಸಂಜೆ ಮತ್ತು ಮಧ್ಯಾಹ್ನ ಹೋದಾಗಲೂ ನೀರಿಡ್ತೀವಿ ಸ್ನೇಹಿತರೆ. ಯಾವ ರೀತಿ ಎಲ್ಲ ಕುತ್ಕೊಂಡಿದ್ದಾರೆ, ನಾನು ಸ್ವಲ್ಪ ಫಾಸ್ಟ್ ಇದನ್ನು ಮಾಡಿದ್ದೀನಿ ಸ್ನೇಹಿತರೆ. ಒಂದಕ್ಕೊಂದು ಯಾವ ರೀತಿ ಕಚ್ಚಾಡುತ್ತೆ ಅಂದರೆ, ಈ ಚಿಕ್ಕ ಚಿಕ್ಕದೆಲ್ಲ ಬರುತ್ತಲ್ವ, ಅದನ್ನೆಲ್ಲ ಈ ದೊಡ್ಡವೆಲ್ಲ ಸೇರಿಕೊಂಡು ನೋಡಿ ಯಾವ ರೀತಿ ಕಚ್ಚಾಡ್ತಿದೆ ನೋಡಿ, ಓಡಿಸ್ತಾ ಇರುತ್ತೆ. ನಂತರ ಏನು ಮಾಡ್ತವೆ, ಅವೆಲ್ಲ ಮೇಲ್ಗಡೆ ಹೋಗಿ ಕೂತ್ಕೊಳ್ಳೋದು, ಇವೆಲ್ಲ ಮತ್ತೆ ಸ್ನಾನ ಮಾಡೋದು, ಕುಡಿತಾ ಇರುತ್ತೆ, ಅದರೊಳಗಡೆನೇ ಸ್ನಾನ ಮಾಡ್ತಾ ಇರುತ್ತೆ. ಅದು ಒಂಥರ ಚಿಲಿಪಿಲಿ ನಾದ, ಕಿತ್ತಾಟ, ಇದನ್ನು ನೋಡೋದೇ ಒಂಥರ ಖುಷಿ ಸ್ನೇಹಿತರೆ. ನಿಜವಾಗ್ಲೂ ತುಂಬಾ ಖುಷಿ ಅಂದರೆ ಖುಷಿ ಆಗ್ತಾ ಇರುತ್ತೆ. ಹಾಗಾಗಿ ನಿಮಗೆ ತೋರಿಸೋಣ ಅಂತೇಳಿ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ಅಷ್ಟೇ ಸ್ನೇಹಿತರೆ. ಅವ್ರ ಆಟನೇ ಅವ್ರ ಆಟ ಅಂತಲೇ ಹೇಳ್ಬೋದು, ಅಷ್ಟು ಯಾರ್ದು ಇದಿಲ್ಲ. ಆದರೆ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ರೆ ಎಲ್ಲ ಮೇಲ್ಗಡೆ ಪುರ್ರ ನಂಗೆ ಓಡೋಗ್ಬಿಡುತ್ತೆ ಸ್ನೇಹಿತರೆ. ಮರಿಯಲ್ಲಿ ನಿಂತು ವಿಡಿಯೋ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಮುದ್ದಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಮಸ್ಕಾಯಿ ಸಾಂಬಾರು ಮಾಡೋದಕ್ಕೆ ಸ್ನೇಹಿತರೆ, ಇಲ್ಲಿ ಕುಕ್ಕರ್ ಒಳಗೆ 1 ಕಪ್ಪಷ್ಟು ಮೊಳಕೆ ಹುರುಳಿಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅದರ ಜೊತೆಗೆ ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆ ಸ್ನೇಹಿತರೆ. ಇದು ಮೊಳಕೆ ಕಾಳು ಹಾಕ್ಕೊಂಡಿರ್ತೀವಲ್ವ, ಅದೇ ಸಾಕಾಗುತ್ತೆ. ಸ್ವಲ್ಪ ತೊಗರಿಬೇಳೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಈಗ ಇದಕ್ಕೆ ನೀರನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ತೊಳ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ತೊಳ್ಕೊಳ್ಬೇಕು ಸ್ನೇಹಿತರೆ. ಒಂದೆರಡು ಸಲ ತೊಳ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಬೇಳೆಯಲ್ಲೆಲ್ಲ ಏನು ಪೌಡ್ರೆಲ್ಲ ಹಾಕಿರ್ತಾರಲ್ವ, ಹಾಗಾಗಿ ತೊಳ್ಕೊಳ್ಬೇಕು. ಹುರುಳಿಕಾಳೇನು ತೊಳೆಯೋ ಅವಶ್ಯಕತೆ ಇಲ್ಲ, ಆದ್ರೂ ಫ್ರಿಜ್ಜಲ್ಲೆಲ್ಲ ಇಟ್ಟಿರ್ತೀವಲ್ವ, ಹಾಗಾಗಿ ಸ್ವಲ್ಪ ತೊಳೆದ್ಬಿಟ್ಟು ಹಾಕೋದು ಒಳ್ಳೆಯದು ಸ್ನೇಹಿತರೆ. ಬೇಳೆನ ತೊಳ್ಕೊಂಡು ನೀರನ್ನು ಬಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು 5ರಿಂದ 6 ಬದನೆಕಾಯನ್ನು ಕಟ್ ಮಾಡಿಬಿಟ್ಟು ಉಪ್ಪು ನೀರಲ್ಲಿ ತೊಳ್ಕೊಂಡಿದ್ದೀನಿ ಸ್ನೇಹಿತರೆ. ಉಪ್ಪು ನೀರಲ್ಲಿ ಹಾಕ್ಬಿಟ್ರೆ ಅದ್ರ ಕನ್ನೆ ಎಲ್ಲ ಇರುತ್ತಲ್ವ, ಕಡಿಮೆ ಆಗುತ್ತೆ. ಹಾಗಾಗಿ ಇದಕ್ಕೆ ಸ್ನೇಹಿತರೆ ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ, ಕಾಯಿ ಅಂತದ್ದು ಟೊಮೊಟೊ, ಹಾಗೆಯೇ ಹಸಿಮೆಣ್ಸಿಕಾಯಿ ಸ್ವಲ್ಪ ಖಾರಕ್ಕೆ ಅನುಗುಣವಾಗಿ, ಹಾಗೆಯೇ ಬೆಳ್ಳುಳ್ಳಿ ಒಂದು ಗೆಡ್ಡೆ, ಒಂದು ಗೆಡ್ಡೆ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ನೇಹಿತರೆ. ನೀವು ಹೆಚ್ಚಿಗೆ ಬೇಕಂದ್ರೂ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಸೇರಿಸೋದಿದೆ ಸ್ನೇಹಿತರೆ. ಈಗ ಇಷ್ಟನ್ನು ಹಾಕ್ಕೊಂಡಿದ್ದೀನಿ.
ಈಗ ಇದಕ್ಕೆ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿಬಿಟ್ಟು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು, ಸ್ವಲ್ಪ ಹಾಕ್ಕೊಂಡ್ರೆ ನಡೆಯುತ್ತೆ. ನಂತರ ಇದಕ್ಕೆ ಬಂದ್ಬಿಟ್ಟು ನೋಡಿ ಉಪ್ಪು, ಹಾಗೆ ಜೀರಿಗೆ, ಸ್ವಲ್ಪ ಅರಿಶಿಣ ಪುಡಿ, ಹಾಗೆಯೇ ಸ್ವಲ್ಪ ಧನಿಯಾ ಪುಡಿ, ಹಾಗೆಯೇ ಖಾರದ ಪುಡಿ. ನಮ್ಮ ಮನೆಯವರು ಸ್ವಲ್ಪ ಮಸ್ಕಾಯಿ ಎಲ್ಲ ಸ್ವೀಟ್ ಆಗಿದೆ ಅಂತ ಅಂತಿರ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಅದ್ರ ಜೊತೆಗೆ ಹಸಿಮೆಣ್ಸಿಕಾಯಿ ಜೊತೆಗೆ ಖಾರ ಇರಲಿ ಅಂತ. ಈಗ ಇದಕ್ಕೆ ನೀರನ್ನು ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ನೋಡಿಬಿಟ್ಟು ನಮಗೆ ಎಷ್ಟು ಬೇಕು ಅದಕ್ಕೆ ಸೇರಿಸ್ಕೊಳ್ಳಿ. ನೋಡಿ, ಸೇರಿಸ್ಕೊಳ್ತಾ ಇದ್ದೀನಿ ನೀರು. ನೋಡಿ, ನೀರು ಸೇರಿಸ್ಕೊಂಡಿದ್ದೀನಿ ಇಷ್ಟು. ಈಗ ಒಂದೆರಡರಿಂದ 3 ವಿಸಿಲ್ ಮಾಡಿಸ್ಕೊಂಡ್ರೆ ಸಾಂಬಾರು ರುಚಿಕರವಾಗಿರುವಂಥ ನಮ್ಮ ತುಮಕೂರು ಸ್ಟೈಲ್ ಮಸ್ಕಾಯಿ ರೆಸಿಪಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ, ಅನ್ನಕ್ಕೆ ಮುದ್ದೆ ಜೊತೆಗೆ ಎಲ್ಲ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ಇದನ್ನು ಒಂದು 3 ವಿಸಿಲ್ ಮಾಡಿಸ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ಸ್ನೇಹಿತರೆ, ನಾವು ಚಿಕ್ಕವರಿದ್ದಾಗೆಲ್ಲ ಸ್ನೇಹಿತರೆ ಹೊಲದಲ್ಲಿ ಬದನೆಕಾಯಿ, ಟೊಮೊಟೊ ಕಾಯಿ ಎಲ್ಲ ಆಗಿರೋದಲ್ವ, ಫ್ರೆಶ್ ಆಗಿರುವಂಥದ್ದು ಸ್ನೇಹಿತರೆ. ಅದು ತೊಗೊಂಡು ಬರ್ಬೇಕಂದ್ರೆ ನಮಗೆ ಎಷ್ಟು ಖುಷಿ ಆಗ್ತಿತ್ತು ಸ್ನೇಹಿತರೆ, ಅಷ್ಟು ಖುಷಿ ಆಗೋದು. ಏನಕ್ಕೆ ಅಂದರೆ ಕಾಯಿ ಅದೆಲ್ಲ ಟೊಮೊಟೊ ಕಾಯಿ ತೆಕ್ಕೊಳ್ತಾ ಇದ್ರೆ, ಹಾಗೆಯೇ ಬದನೆಕಾಯಿ ಒಂದೊಂದು ಮುಳ್ಳಿರ್ತಿದ್ವು, ಕೈಗೆಲ್ಲ ಚುಚ್ಕೊಳ್ತಿದ್ವು ಸ್ನೇಹಿತರೆ. ಅದು ಒಂಥರ ಖುಷಿನೇ ಬೇರೆ ಬಿಡಿ ಸ್ನೇಹಿತರೆ. ಅದು ನಿಜವಾಗ್ಲೂ ಅದು ಹೇಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ, ಆ ಥರ ಒಂದು ಖುಷಿ ಅಂತಲೇ ಹೇಳ್ಬೋದು. ಇವಾಗ ಅದೆಲ್ಲ ಕಣ್ಮರೆ ಆಗ್ತಾ ಇದೆ. ಇವಾಗ ಯಾವ ರೀತಿ ಜೀವನ ಬರ್ತಾ ಆ ರೀತಿ ಹೋಗುವ ಜೀವನ ನಡೆಸ್ಕೊಂಡು ಹೋಗುವಂಥದ್ದು ಸ್ನೇಹಿತರೆ. ಆದ್ರೂ ಮಾಡ್ಕೊಂಡು ತಿನ್ನಲೇಬೇಕು. ಈ ರೀತಿಯಾಗಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ನಂತರ ತೋರಿಸ್ತೀನಿ. ಇಲ್ಲಿ ಮುದ್ದೆ ಮಾಡೋದಕ್ಕೆ ಸ್ನೇಹಿತರೆ ಒಂದೆರಡು ಕಪ್ಪಷ್ಟು ನೀರು ಇಟ್ಕೊಂಡಿದ್ದೀನಿ. ಇದು ಜೋಳದ ಮುದ್ದೆ ಮಾಡ್ತಾ ಇರೋದು. ಸ್ವಲ್ಪ ಒಂದು ಅಳ್ಳಷ್ಟು ಉಪ್ಪು ಸ್ನೇಹಿತರೆ, ಹೆಚ್ಚಿಗೆ ಹಾಕ್ಕೋಬಾರ್ದು, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ ನೀರು ಯಾವ ರೀತಿಯಾಗಿ ಕುದಿ ಬಂದಿದೆ. ಈ ರೀತಿಯಾಗಿ ಚೆನ್ನಾಗಿ ಕುದಿ ಬರಬೇಕು ಸ್ನೇಹಿತರೆ. ಈಗ ಇದಕ್ಕೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ನಮ್ಮ ತಂಗಿಯರೆಲ್ಲ ಯಾವ ರೀತಿ ಮಾಡ್ತಾರೆ ಅಂದರೆ, ಸ್ವಲ್ಪ ಸರಿ ಇದನ್ನು ಮಾಡ್ತೀವಲ್ವ ಆ ರೀತಿಯಾಗಿ ಮಾಡ್ತಾರೆ. ನಾನು ಯಾವಾಗಲೂ ಇದೇ ರೀತಿಯೇ ಮಾಡೋದು ಸ್ನೇಹಿತರೆ. ನೋಡಿ, ಇದು ಚೆನ್ನಾಗಿ ಹಿಟ್ಟ ಮೇಲೆಲ್ಲ ನೀರು ಉಕ್ಕಿ ಬರಬೇಕು ಸ್ನೇಹಿತರೆ. ಹಾಗೆಯೇ ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಕುದಿ ಬರ್ತಾ ಇದೆಯಲ್ಲ. ಈಗ ಸ್ನೇಹಿತರೆ ನಾವು ಏನು ಮುದ್ದೆ ಕಟ್ಟಿಗೆ ಇರುತ್ತಲ್ವ, ಮುದ್ದೆ ಕೂಡಿಸೋವಂಥ ಕೋಲು, ಇದರಿಂದ ಈ ರೀತಿಯಾಗಿ ಅಂದ್ಕೊಳ್ಬೇಕು ಸ್ನೇಹಿತರೆ. ಹೆಚ್ಚಿಗೆ ತಿರುಗಿಸ್ಬಾರ್ದು, ಸ್ವಲ್ಪ ಈ ರೀತಿಯಾಗಿ ಅದನ್ನು ಕುದಿಬೇಕು. ಇದು ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ಅಲ್ಲಿವರೆಗೂ ನಾವು ಕುದಿಸ್ಕೊಳ್ಬೇಕು.
ಈಗ ಚೆನ್ನಾಗಿ ಕುದ್ದಿದೆ ಸ್ನೇಹಿತರೆ. ಈಗ ಇದನ್ನೆಲ್ಲ ಹೊಂದಿಸ್ಕೊಳ್ತಾ ಇದ್ದೀನಿ. ಒಂದು ಕೈಲಿ ನಾವು ವಿಡಿಯೋ ಮಾಡ್ಕೊಳ್ತಾ ಇನ್ನೊಂದು ಕೈಲಿ ಮಾಡೋದು ಕಷ್ಟ, ಹಾಗಾಗಿ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಇದು ಮಾಡಿದೆ ಅಷ್ಟೇ. ಈಗ ಸ್ವಲ್ಪ ಹೊತ್ತು ಇಟ್ಬಿಟ್ಟು ನಾನೆಲ್ಲ ಕ್ಲೀನಾಗಿ ನಾದ್ಕೊಳ್ತೀನಿ ಸ್ನೇಹಿತರೆ, ನಂತರ ತೋರಿಸ್ತೀನಿ. ಚೆನ್ನಾಗಿ ನಾದ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಉಂಡೆ ಕಟ್ಕೊಳ್ಬೇಕು. ಒಂದು ಕೈಲಿ ವಿಡಿಯೋ ಮಾಡ್ಕೊಳ್ತಿದ್ನಲ್ಲ, ಹಾಗಾಗಿ ನಿಮಗೆ ತೋರ್ಸೋದಕ್ಕೂ ಆಗಿಲ್ಲ. ಇದೇನು ಕಟ್ಟಿಗೆ ಇರುತ್ತಲ್ಲ, ಇದರಿಂದ ಚೆನ್ನಾಗಿ ನಾವು ಈ ರೀತಿಯಾಗಿ ನಾದ್ಕೊಳ್ಬೇಕು, ಆವಾಗ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಈ ಉಂಡೆ ಕಟ್ಟೋದನ್ನು ಅಷ್ಟೇ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಈ ರೀತಿ ತೆಕ್ಕೊಂಡಿದ್ದೀನಿ. ಈಗ ಇದನ್ನು ಈ ರೀತಿಯಾಗಿ ಉಂಡೆ ಕಟ್ಕೊಳ್ಳೋಣ ಸ್ನೇಹಿತರೆ. ನನಗೆ ಏನಂದರೆ ಸ್ವಲ್ಪ ಮುದ್ದೆ ಗಟ್ಟಿಯಾಗಿರಬೇಕು ಸ್ನೇಹಿತರೆ. ತೆಳುವಾಗಿ ಬಳ್ಕೋ ಥರ ಇತ್ತು ಅಂದರೆ ನನಗೆ ಊಟ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿದ್ರೇ ನನಗೆ ಇಷ್ಟ ಆಗುವಂಥದ್ದು. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಬಂದಿದೆ. ಇನ್ನೊಂದು ಮುದ್ದೆ ಆಗುತ್ತೆ, ಮಾಡ್ಕೊಳ್ತೀನಿ. ಒಂದೊಂದು ಕಡೆ ಬಂದ್ಬಿಟ್ಟು ಸ್ನೇಹಿತರೆ ಜೋಳದ ಮುದ್ದೆ ಎಲ್ಲ ಈ ಥರ ಗಟ್ಟಿಯಾಗಿ ಮಾಡೋದಿಲ್ಲ, ತೆಳುವಾಗಿ ಬಾಣಂತಿಯರಿಗೆ ಬಳ್ಕೋ ಥರ ಮುದ್ದೆ ಮಾಡಿರ್ತಾರೆ ನೋಡಿರಿ ಬಾಣಂತಿಯಲ್ಲಿ, ಆ ರೀತಿಯಾಗಿ ಬಳ್ಕೋ ಥರ ಮಾಡ್ತಾರೆ. ಆದರೆ ನನಗೆ ಆ ರೀತಿಯಾಗಿದ್ದರೆ ಊಟ ಮಾಡೋದಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ಈ ರೀತಿ ಗಟ್ಟಿ ಮುದ್ದೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ತೆಳುವಾಗಿ ಬೇಕಂದರೆ ಹಿಟ್ಟು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ತೆಳುವಾಗಿ ಬರುತ್ತೆ. 2-3 ಮುದ್ದೆ ಆಗ್ತಾಯಿತ್ತು, ಇನ್ನೊಂದು ಸ್ವಲ್ಪ ಹಾಗೆ ಬಿಟ್ಟಿದ್ದೀನಿ ಸ್ನೇಹಿತರೆ. 3 ಮುದ್ದೆ ಮಾಡಬಾರ್ದು, ಎರಡನ್ನೇ ಮಾಡಬೇಕಂತೇಳಿ ಈ ರೀತಿಯಾಗಿ ಬಂದಿದೆ. ಬಿಸಿ ಬಿಸಿ ಜೋಳದ ಮುದ್ದೆ ಜೊತೆಗೆ ಬಿಸಿ ಬಿಸಿ ಸಾಂಬಾರು. ಬನ್ನಿ ಊಟ ಮಾಡೋಣ ಸ್ನೇಹಿತರೆ. ಬಿಸಿ ಬಿಸಿ ಮುದ್ದೆ ಸ್ನೇಹಿತರೆ, ಅದ್ರ ಜೊತೆಗೆ ಬಿಸಿ ಬಿಸಿ ಸಾಂಬಾರು. ಮಸ್ಕಾಯಿ ಮಾಡಿದ್ನಲ್ಲ ಸ್ನೇಹಿತರೆ, ಬಿಸಿ ಬಿಸಿ ಮಸ್ಕಾಯಿ ಸ್ನೇಹಿತರೆ. ಬನ್ನಿ ಊಟ ಮಾಡೋಣ. ಬಿಸಿ ಬಿಸಿ ಊಟ ಸ್ನೇಹಿತರೆ, ಸೂಪರಾಗಿದೆ. ಇದ್ರ ಜೊತೆಗೆ ಇನ್ನೂ ಬೇಕಂದರೆ ನೀವು ನೆಂಚಿಗೆ ಹಪ್ಪಳ ಸಂಡಿಗೆ ಏನಾದರೂ ಇಟ್ಕೊಳ್ಬೋದು. ನಾನು ಸದ್ಯಕ್ಕೆ ಇಷ್ಟನ್ನೇ ಇಟ್ಕೊಂಡಿರುವಂಥದ್ದು, ಸೂಪರಾಗಿರುತ್ತೆ. ಬನ್ನಿ ಊಟ ಮಾಡೋಣ. ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಸಾಂಬಾರು. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತಂತ ತಿಳಿಸಿ ಸ್ನೇಹಿತರೆ. ಚೆನ್ನಾಗಿ ಬಂದಿತ್ತು, ಚೆನ್ನಾಗಿ ಬಂದಿಲ್ಲ, ಯಾವ ರೀತಿ ಬಂದಿತ್ತು ಹೇಳಿ ಸ್ನೇಹಿತರೆ. ಓಕೆನಾ? ಊಟ ಮಾಡ್ತೀನಿ ಇವಾಗ.